ನಮಸ್ಕಾರ, ನಾನು ನಿಮ್ಮ ಮಲ್ಲಿಕಾರ್ಜುನ ನಾಯಕ. ಸಿ ಬಿ ಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ಓ ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ಫಲವನ್ನು ಬಯಸದ ಸೇವೆಯ ಪೂಜೆಯು ಕರ್ಮವೀಯ ಪರ ಸಾಧನವು. ಕಷ್ಟದೊಳನ್ನವ ದುಡಿವನೆ ತ್ಯಾಗಿ, ಸೃಷ್ಟಿ ನಿಯಮದೊಳಗವನೇ ಭೋಗಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಲೋಕದೊಳೇನೇ ನಡೆಯುತ್ತಲಿರಲಿ ತನ್ನಿ ಕಾರ್ಯವ ಬಿಡಲೆಂದು. ರಾಜ್ಯಗಳು ಬಿಸಲಿ ರಾಜ್ಯಗಳಳಿಯಲಿ ಹಾರಲಿ ಗದ್ದುಗೆ ಮಕುಟಗಳು. ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಬಿತ್ತುಳುವುದನವ ಬಿಡುವುದೇ ಇಲ್ಲ, ಬಿತ್ತುಳುವುದನವ ಬಿಡುವುದೇ ಇಲ್ಲ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಬಾಳಿತು ನಮ್ಮಿ ನಾಗರಿಕತೆ ಸಿರಿ ಮಣ್ಣುಳಿ ನೇಗಿಲಿನಾಶ್ರಯದಿ. ನೇಗಿಲ ಹಿಡಿದ ಕೈಯಾಧಾರದಿ ದೊರೆಗಳು ದರ್ಪದೊಳಾಳಿದರು. ನೇಗಿಲ ಬಲದೊಳು ವೀರರು ಮೆರೆದರು, ಶಿಲ್ಪಿಗಳೆಸೆದರು ಕವಿಗಳು ಬರೆದರು, ಶಿಲ್ಪಿಗಳೆಸೆದರು ಕವಿಗಳು ಬರೆದರು. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಯಾರು ಅರಿಯದ ನೇಗಿಲ ಯೋಗಿಯ ಲೋಕಕ್ಕೆ ಅನ್ನವ ನೀಯುವನು. ಹೆಸರನ್ನು ಬಯಸದೆ ಅತಿ ಸುಖ ಕೆಣಸದೆ ದುಡಿವನು ಗೌರವ ಕಾಶಿಸದೆ.
ತುಂಗಭದ್ರಾ ಡ್ಯಾಮಿನ ಏನು ತುಂಗಭದ್ರಾ ನದಿಗೆ ಮತ್ತು ತುಂಗಭದ್ರಾ ಡ್ಯಾಮಿಗೆ ಏನು ಒಳಹರಿವು ಜಾಸ್ತಿ ಆಗ್ತಾಯಿದೆ. ನಮ್ಮ ಕ್ಯಾಚ್ಮೆಂಟ್ ಏರಿಯಾ ಏನಿದೆ, ಆಗುಂಬೆ, ಶಿವಮೊಗ್ಗ ಆ ಭಾಗದಲ್ಲಿ ಹೆಚ್ಚಿನ ಮಳೆ ಆಗೋದರಿಂದ ನಮ್ಮ ತುಂಗಭದ್ರಾ ಡ್ಯಾಮ್ಗೆ ಸುಮಾರು ಒಂದು ಲಕ್ಷ ಐವತ್ತು ಸಾವಿರ, ಒಂದು ಲಕ್ಷ ಇಪ್ಪತ್ತು ಸಾವಿರ ಕ್ಯೂಸೆಕ್ಸ್ ಒಳಹರಿವು ಜಾಸ್ತಿ ಆಗಿದೆ. ಆ ಹೊರಹರಿವು ಜಾಸ್ತಿ ಆಗಿರುವುದರಿಂದ ಸಹಜವಾಗಿ ಈಗ ಒಳಹರಿವು ಹೊರಹರಿವು ಕೂಡ ಜಾಸ್ತಿ ಮಾಡ್ತಾಯಿದ್ದಾರೆ. ಇವತ್ತು ಔಟ್ಫ್ಲೋ ಸುಮಾರು ನಿನ್ನೆ ಒಂದು ಲಕ್ಷ ಐವತ್ತು ಸಾವಿರ ಕ್ಯೂಸೆಕ್ಸ್ ಔಟ್ಫ್ಲೋ ಇದೆ, ಮತ್ತು ಇವತ್ತು ಒಂದು ಲಕ್ಷ ಇಪ್ಪತ್ತು ಸಾವಿರ, ಒಂದು ಲಕ್ಷ ಹತ್ತು ಸಾವಿರ ಈ ರೀತಿ ಜಾಸ್ತಿ ಪ್ರಮಾಣದ ನೀರನ್ನು ಇವತ್ತು ಹೊರಗೆ ಬಿಡ್ತಾ ಇದ್ದಾರೆ. ಇದರಿಂದ ಏನಾಗ್ತಾ ಇದೆ, ಈ ಸಹಜವಾಗಿ ಪ್ರತಿ ವರ್ಷ ನಮ್ಮ ರೈತರಿಗೆ ನಷ್ಟ ಆಗ್ತಾಯಿದೆ. ಒಂದೇನೆಂದರೆ ವಿಶೇಷವಾಗಿ ಒಂದು ಮೋಟ್ರುಗಳು ಎಲ್ಲ ಪಂಪ್ ಸೆಟ್ಗಳು ಎಲ್ಲ ಕೂಡ ಪೈಪ್ಲೈನ್ಸು ಇವೆಲ್ಲ ಡ್ಯಾಮೇಜ್ ಆಗೋದ್ರಿಂದ, ಮತ್ತು ಅದರ ಜೊತೆಯಲ್ಲಿ ಇವತ್ತು ಈ ಭಾಗದಲ್ಲಿ ಹೆಚ್ಚು ಬಾಳೆ ತೋಟ ಬೆಳೆಸ್ತಾರೆ, ಬಾಳೆ ತೋಟ ಕೂಡ ಡ್ಯಾಮೇಜ್ ಆಗ್ತವೆ.
ಪಂಪ್ ಸೆಟ್ಗಳೆಲ್ಲ ಬಾಳೆ ತೋಟ
ಆಮೇಲೆ ಕೆಲವು ಭಾಗದಲ್ಲಿ ಮೋಟ್ರಿಗೆ ಅವಲಂಬನೆ ಆಗಿರುವಂಥ ರೈತರೆಲ್ಲ ಗದ್ದೆ ಹಚ್ತಾ ಇದ್ದಾರೆ. ಆ ಹೊಲ ಗದ್ದೆಗಳು ಕೂಡ ಡ್ಯಾಮೇಜ್ ಆಗ್ತಾಯಿದ್ದಾವೆ. ಡ್ಯಾಮೇಜ್ ಆಗೋದ್ರಿಂದ ಇಲ್ಲಿ ಸರ್ಕಾರದವರು ಅವರಿಗೆ ನಷ್ಟ ಪರಿಹಾರ ಕೊಡುವಂಥ ಕೆಲಸ ನಾವೆಲ್ಲರೂ ಒತ್ತಾಯ ಮಾಡ್ತೀವಿ. ನಮ್ಮ ನಾಯಕರಾದಂಥ ಸನ್ಮಾನ್ಯ ಶ್ರೀ ಶಿವರಾಜ್ ತಂಗಡಿಯವರು ಮತ್ತು ಸರ್ಕಾರಕ್ಕೆ ಮತ್ತು ಎಲ್ಲ ನಮ್ಮ ಈ ಭಾಗದಾಗಿರುವಂಥ ಎಲ್ಲ ನಮ್ಮ ಜಿಲ್ಲಾ ಪಂಚಾಯತ್ ಸದಸ್ಯರು, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಇವರೆಲ್ಲರೂ ನಾವು ಬಂದಿದ್ವಿ. ಮತ್ತು ಇನ್ನೂ ಒಂದು ವಿಶೇಷವಾಗಿ ಏನಪ್ಪ ಅಂತಂದರೆ, ಇವತ್ತು ನಮ್ಮ ಬಳ್ಳಾರಿ ಜಿಲ್ಲೆಗೆ ಮತ್ತು ಕೊಪ್ಪಳ ಜಿಲ್ಲೆಗೆ ಜಾಯಿಂಟು ಜಾಯಿಂಟಾಗಿ ಒಂದು ತುಂಗಭದ್ರಾ ನಡುವೆ ಕಂಪ್ಲಿ ಸೇತುವೆ, ಈ ಒಂದು ಕಂಪ್ಲಿ ಬ್ರಿಡ್ಜ್ ಏನಾಗಿದೆ, ಸುಮಾರು ವರ್ಷಗಳ ಹಿಂದೆ ಕಟ್ಟಿದಂಥ ಬ್ರಿಡ್ಜ್, ಸುಮಾರು ಐವತ್ತು ವರ್ಷಗಳಿಂದ ಕಟ್ಟಿದಂಥ ಬ್ರಿಡ್ಜು, ಇದರದ್ದು ಕೂಡ ಸ್ವಲ್ಪ ಇದರದ್ದು ಒಂದು ಕೆಪಾಸಿಟಿ ಕೂಡ ಸ್ವಲ್ಪ ಕಮ್ಮಿ ಆಗಿದೆ, ಏನಾದರೆ ಡ್ಯಾಮೇಜ್ ಆಗಿದೆ.
ನದಿ ಸೇತುವೆ
ಅದಕ್ಕೆ ಇವತ್ತು ಪಿ ಡಬ್ಲ್ಯೂ ಡಿ ಅವರು ಕೂಡ ಇವತ್ತು ಈ ಒಂದು ಬ್ರಿಡ್ಜಿನ ನೂತನ ಬ್ರಿಡ್ಜ್ ಕಟ್ಟಬೇಕಂತೇಳಿ ಆಗ್ತಾಯಿದ್ರು. ಪ್ರತಿ ಸಲ ಕೂಡ ಸರ್ಕಾರಗಳು ಈ ಒಂದು ಬ್ರಿಡ್ಜ್ ಹೊಸ ನಿರ್ಮಾಣ ಮಾಡ್ತೀವಿ ಅಂತ ಹೇಳ್ತು. ಈ ಸಲ ಕೂಡ ನಮ್ಮ ನಾಯಕರಾದಂಥ ಸಚಿವರಾದಂಥ ಸನ್ಮಾನ್ಯ ಶ್ರೀ ಶಿವರಾಜ್ ತಂಗಡಿ ಅವರಿಗೆ ನಾವು ಒತ್ತಾಯ ಮತ್ತು ಮನವಿ ಮಾಡ್ತೀವಿ, ತಕ್ಷಣ ಈ ಒಂದು ಬ್ರಿಡ್ಜು ಹೊಸ ಬ್ರಿಡ್ಜ್ ನಿರ್ಮಾಣ ಆಗಬೇಕು. ಯಾಕಂದ್ರೆ ಆಗೋದ್ರಿಂದ ಈಗ ತೊಂದರೆ ಏನಾಗ್ತಾಯಿದೆ ಅಂತಂದರೆ, ಈ ಭಾಗದಲ್ಲಿ ನಮ್ಮ ಚಿಕ್ಕಜಂತಕಲ್ ಭಾಗದಲ್ಲಿ ಮತ್ತು ಕಂಪ್ಲಿ ಭಾಗದಲ್ಲಿ ಕಾರ್ಮಿಕರಿಗೆ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಮತ್ತು ಕೆಲಸ ಮಾಡೋರಿಗೆ, ಉದ್ಯೋಗ ಮಾಡೋರಿಗೆ ಇವರೆಲ್ಲ ತೊಂದರೆ ಆಗ್ತದೆ. ಮತ್ತು ಬಸ್ ಸಂಚಾರ ಒಂದು ಭಾಳ ಇವತ್ತು ಒಂದು ತಿಂಗಳ ಮಟ್ಟಿಗೆ ಬಸ್ ಸಂಚಾರ ಬಂದ್ ಮಾಡ್ತಾರೆ.
ಕಡಿತ
ಆಮೇಲೆ ಟ್ರಾನ್ಸ್ಪೋರ್ಟೇಷನ್ ಕಡಿಮೆ ಆಗುತ್ತೆ. ಅದಕ್ಕೆ ಈ ರೀತಿ ಆಮೇಲೆ ಹಾಸ್ಪಿಟ್ಲೈಸೇಷನ್ ಏನಂದರೆ ಕಂಪ್ಲಿಯವರು ಇರುವಂಥವ್ರು ಹೆಚ್ಚಿಗೆ ನಾವು ಗಂಗಾವತಿಯವ್ರು ಬಂದು ಹಾಸ್ಪಿಟ್ಲೈಸೇಷನ್ ಹಾಸ್ಪಿಟ್ಲಲ್ಲಿ ತೋರಿಸ್ಕೊಂಡ್ರೆ ಜಾಸ್ತಿ ಇದೆ. ಈ ಒಂದು ಜನಸಾಮಾನ್ಯರಿಗೆ ತೊಂದರೆ ಆಗ್ತದೆ. ಅದಕ್ಕೆ ತಕ್ಷಣ ಈ ಒಂದು ಬ್ರಿಡ್ಜ್, ಹೊಸ ಬ್ರಿಡ್ಜನ್ನು ನಿರ್ಮಾಣ ಮಾಡಿಕೊಡ್ಬೇಕಂತ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ. ಖಂಡಿತವಾಗಿ ನಾವು ಮತ್ತು ನಮ್ಮ ಚಿಕ್ಕಜಂತಕಲ್ ಗ್ರಾಮದ ಎಲ್ಲ ಗುರಿ ಹಿರಿಯರೆಲ್ಲರೂ ಕೂಡ್ಕೊಂಡು ನಾವು ಈಗ ಒಂದನೇ ತಾರೀಕು ನಮ್ಮ ನಾಯಕರಾದ ಶಿವರಾಜ್ ತಂಗಡಿ ಅವರು ಬರ್ತಾರೆ, ಒಂದು ನಾವು ಕೂಡ ಈ ಒಂದು ಬ್ರಿಡ್ಜಿನ ಬಗ್ಗೆ ಒಂದು ಮನವಿ ಪತ್ರ ಕೂಡ ಕೊಡಲಾಯಿತು. ಆಮೇಲೆ ಒಂದು ಭರವಸೆ ಏನಂದರೆ, ನಮ್ಮ ಸರ್ಕಾರ ಖಂಡಿತವಾಗಿ ಈ ಒಂದು ಬ್ರಿಡ್ಜ್ ನಿರ್ಮಾಣ ಮಾಡೇ ಮಾಡುತ್ತೆ ಅಂತ ಹೇಳಿ ನಮಗೊಂದು ಭರವಸೆ ಇದೆ. ಅದಕ್ಕೆ ಇವತ್ತು ರೈತರು ಆಮೇಲೆ ಈ ಭಾಗದಲ್ಲಿ ನದಿ ಭಾಗದಲ್ಲಿರುವಂಥ ಎಲ್ಲ ಜನಸಾಮಾನ್ಯರು ಕೂಡ ಸ್ವಲ್ಪ ಎಚ್ಚೆತ್ತುಗಳು ಎಚ್ಚರಿರ್ಬೇಕು. ಯಾಕಂತಂದರೆ ಯಾವತ್ತು ನೀರು ಜಾಸ್ತಿ ಬಿಡ್ತಾರೋ ಕಡಿಮೆ ಬಿಡ್ತಾರೋ ಗೊತ್ತಾಗೋದಿಲ್ಲ. ಅದಕ್ಕೆ ನಾವು ಸ್ವಲ್ಪ ಎಚ್ಚರದಿಂದ ಇರಬೇಕು. ಯಾಕಂದರೆ ಮೊಸಳೆಗಳು, ಪ್ರಾಣಿಗಳು, ಹಾವುಗಳು ಕೂಡ ಬರ್ತಾಯಿದೆ ಜಾಸ್ತಿ. ಅದಕ್ಕೆ ಇವತ್ತು ಎಲ್ಲ ಪೊಲೀಸ್ನವರು ಕೂಡ ಎಲ್ಲ ಪೆಟ್ರೋಲಿಂಗ್ ಮಾಡ್ತಾ ಇದ್ದಾರೆ ಮತ್ತು ಎಲ್ಲ ಪಿ ಡಿ ಒಗಳು ಕೂಡ ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಬಟ್ ನಾವು ಕೂಡ ಜನಸಾಮಾನ್ಯರು ಕೂಡ ಇದ್ರ ಬಗ್ಗೆ ಎಚ್ಚರಿಕೆ ವಹಿಸ್ಕೊಂಡು ನಾವು ಯಾವುದೇ ಒಂದು ನದಿ ಹತ್ತಿರ ಹೋಗ್ಲಾರ್ದಂಗೆ ನಾವು ಎಚ್ಚರಿಕೆ ವಹಿಸ್ಕೋಬೇಕಾಗುತ್ತೆ.